COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕ್ಲಿಯೋಪಾತ್ರ ಚಿತ್ರಮಂದಿರದಲ್ಲಿ ಕಾಂತಾರ ಸಿನಿಮಾಗೆ ಯಾವ ಮಟ್ಟದ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ಚಿತ್ರಮಂದಿರದ ಬಗ್ಗೆ ನಾವು ನಿಮಗೆ ಕಳೆದ ಎಪಿಸೋಡ್ನಲ್ಲಿ ಹೇಳಿದ್ವಿ. ಈ ಹಿಂದಿನ ಎಪಿಸೋಡ್ನಲ್ಲಿ ಕ್ಲಿಯೋಪಾತ್ರ ಚಿತ್ರಮಂದಿರದ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನು ಕೊಟ್ಟಿದ್ವಿ. ಇಂದಿನ ಎಪಿಸೋಡ್ನಲ್ಲಿ ಇದೇ ಕ್ಲಿಯೋಪಾತ್ರ ಚಿತ್ರಮಂದಿರದಲ್ಲಿ ನಮ್ಮ ಕನ್ನಡದ ಹೆಮ್ಮೆಯ ಕಾಂತಾರ ಸಿನಿಮಾ ಪ್ರದರ್ಶನ ಆಗ್ತಾ ಇದೆ. ಕ್ಲಿಯೋಪಾತ್ರ ಚಿತ್ರಮಂದಿರ ಇರೋದು ತಮಿಳುನಾಡಿನ ತೂತುಕುಡಿಯಲ್ಲಿ. ಇಲ್ಲಿನ ಪ್ರತಿಷ್ಠಿತ ಚಿತ್ರಮಂದಿರ, ಒಂದು ಕಾಲದ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ, ಪ್ರಸ್ತುತ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಕ್ಲಿಯೋಪಾತ್ರದಲ್ಲಿ ಕನ್ನಡದ ಕಾಂತಾರ ಸಿನಿಮಾ ತಮಿಳು ವರ್ಷನ್ನಲ್ಲಿ ರಿಲೀಸ್ ಆಗಿದೆ. ಹೀಗಿರ್ಬೇಕಾದ್ರೆ ಆರಂಭದಲ್ಲಿ ಈ ಸಿನಿಮಾಗೆ ಅಲ್ಲಿನ ಚಿತ್ರಮಂದಿರ ನೀಡಿರೋದು ಬರೋಬ್ಬರಿ 5 ಪ್ರದರ್ಶನ, ಮತ್ತೈದು ಪ್ರದರ್ಶನ ಧನುಷ್ ಅಭಿನಯದ ಇಡ್ಲಿ ಕಡೈ ಸಿನಿಮಾಗೆ. ಹೀಗಿರ್ಬೇಕಾದ್ರೆ ಆರಂಭದಲ್ಲಿ ಕಾಂತಾರ ಸಿನಿಮಾಗೆ 5 ಪ್ರದರ್ಶನ, idly kadai ಸಿನಿಮಾ ಕೂಡ 5 ಪ್ರದರ್ಶನವನ್ನು ನೀಡಲಾಗಿತ್ತು. ಆದರೆ ಕಾಂತಾರ ಸಿನಿಮಾಗೆ ಸಿಕ್ಕಿರುವಂತ ರೆಸ್ಪಾನ್ಸ್ idly kadai ಸಿನಿಮಾಗೆ ಸಿಕ್ಕಿಲ್ಲ. ಹೀಗಾಗಿ idly kadai ಸಿನಿಮಾಗೆ ಸಣ್ಣ ಆಡಿಟೋರಿಯಂ ಹಾಗೆ ಕಾಂತಾರ ಸಿನಿಮಾಗೆ ದೊಡ್ಡ ಆಡಿಟೋರಿಯಂ ನೀಡಲಾಗಿದೆ. ಈಗಾಗಲೇ ನೀವು ನೋಡ್ತಾ ಇದ್ರಿ, idly kadai ರಾತ್ರಿ 11 ಗಂಟೆ ಪ್ರದರ್ಶನ, ಹಾಗೆ ಕಾಂತಾರ ಸಿನಿಮಾ 11:20 ಪ್ರದರ್ಶನ. idly kadai ಸಿನಿಮಾಗೆ ನೋಡಿ ಸಿಕ್ಕಿರುವಂತ ಪ್ರತಿಕ್ರಿಯೆ ಈ ರೀತಿಯಾಗಿದ್ರೆ, ಕಾಂತಾರ ಸಿನಿಮಾಗೆ ಸಿಕ್ಕಿರುವಂತ ಪ್ರತಿಕ್ರಿಯೆ ಈ ರೀತಿಯಾಗಿದೆ. ನೋಡಿ, ಮುಂಭಾಗದಲ್ಲಷ್ಟೇ ಟಿಕೆಟ್ಗಳು ಲಭ್ಯ. ಇದು ನಿನ್ನೆ ರಾತ್ರಿ ಅಂದ್ರೆ 4ನೇ ತಾರೀಕಿನಂದು ರಾತ್ರಿ 8 ಗಂಟೆಯ ಹೊತ್ತಿಗೆ ಸಿಕ್ಕಿರುವಂತಹ ರೆಸ್ಪಾನ್ಸ್. 11 ಗಂಟೆಯ ಹೊತ್ತಿಗೆ ಈ ಕಾಂತಾರ ಸಿನಿಮಾದ ಪ್ರದರ್ಶನ ಏನಿದೆ ಇದು ಹೌಸ್ಫುಲ್ ಆಗಿರುತ್ತೆ. ಇವತ್ತು ಭಾನುವಾರ ಯಾವ ರೀತಿಯ ಪ್ರದರ್ಶನಗಳು ಈ ಎರಡು ಸಿನಿಮಾಗೆ ಸಿಕ್ಕಿದೆ ಅಂತ ಕೇಳಿದ್ರೆ, ಕಾಂತಾರ ನೋಡಿ ಯಾವ ಮಟ್ಟದಲ್ಲಿ ಪ್ರದರ್ಶನಗಳು ಸಿಕ್ಕಿವೆ ಅಂತ. ಬರೋಬ್ಬರಿ 6 ಪ್ರದರ್ಶನ, idly kadai ಸಿನಿಮಾಗೆ ಕೇವಲ 4 ಪ್ರದರ್ಶನ. ಒಟ್ಟು ಈ ಚಿತ್ರಮಂದಿರದಲ್ಲಿ 2 ಸ್ಕ್ರೀನ್ಗಳಿವೆ. ಆಡಿಟೋರಿಯಂ ಒಂದು ದೊಡ್ಡ ಪರದೆ, ಇದು ಕಾಂತಾರ ಸಿನಿಮಾಗೆ ನೀಡಿದ್ರೆ, ಆಡಿಟೋರಿಯಂ 2 ಸಣ್ಣ ಪರದೆ, ಇದು idly kadai ಸಿನಿಮಾಗೆ ನೀಡಿದ್ದಾರೆ. ಇನ್ನು ಕಾಂತಾರ ಸಿನಿಮಾಗೆ ಬೆಳಗ್ಗೆ 10:30 ಪ್ರದರ್ಶನ ಯಾವ ರೀತಿಯಾಗಿದೆ, ಇದು ನಿನ್ನೆ ರಾತ್ರಿ 8 ಗಂಟೆಗೆ ಮಾಡಿರುವಂತಹ ವಿಡಿಯೋ, ಹೀಗಾಗಿ ಈ ರೀತಿಯಾಗಿದೆ. ಇವತ್ತು ಎಲ್ಲ ಕೂಡ ಹೌಸ್ಫುಲ್ ಆಗೇ ಆಗುತ್ತೆ. ನೋಡಿ ಯಾವ ಮಟ್ಟದಲ್ಲಿ ರೆಸ್ಪಾನ್ಸ್ ಇದೆ ಅಂತ. ಈ ರೀತಿಯಾಗಿ ರೆಸ್ಪಾನ್ಸ್ ಇರೋದ್ರಿಂದಾಗಿಯೇ ಕಾಂತಾರ ಸಿನಿಮಾಗೆ ಹೆಚ್ಚುವರಿ ಪ್ರದರ್ಶನವನ್ನ ನೀಡಿದ್ದು. 7:35ಕ್ಕೆ ಹೆಚ್ಚುವರಿ ಪ್ರದರ್ಶನ. ಇದು idly kadai ಸಿನಿಮಾಗೆ ಇದ್ದಂತಹ ಆಡಿಟೋರಿಯಂ. ಈ ಪ್ರದರ್ಶನವನ್ನ idly kadai ಸಿನಿಮಾಗೆ ರದ್ದು ಮಾಡಿ ಕಾಂತಾರ ಸಿನಿಮಾಗೆ ನೀಡಿದ್ದಾರೆ. ಈ ಮಟ್ಟದಲ್ಲಿ ಕಾಂತಾರ ಸಿನಿಮಾವನ್ನ ತಮಿಳು ಮಂದಿ ಅಪ್ಪಿ ಮುದ್ದಾಡ್ತಾ ಇದ್ದಾರೆ. ತಮಿಳುನಾಡಿನ ಮಂದಿಗಂತೂ ಈ ಸಿನಿಮಾ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. idly kadai ಸಿನಿಮಾ ಅವರದ್ದೇ ಆಗಿದ್ರು ಕೂಡ ಅವರು idly kadai ಸಿನಿಮಾವನ್ನ ನೋಡೋದ್ರ ಬದಲು ಕಾಂತಾರ ಸಿನಿಮಾವನ್ನ ಮೆಚ್ಚಿ ಬಿಗಿದಪ್ಪಿಕೊಂಡಿದ್ದಾರೆ. ಇದೇ ಹೇಳುತ್ತೆ, ಒಂದು ಅತ್ಯುತ್ತಮವಾದಂಥ ಸಿನಿಮಾ ಮಾಡಿದ್ರೆ ಪ್ರತಿಯೊಬ್ಬರು ಕೂಡ ಭಾಷೆ, ರಾಜ್ಯ ಇವೆಲ್ಲವನ್ನ ಬಿಟ್ಟು ಒಂದಾಗ್ತಾರೆ ಅಂತ. ಇದೀಗ ಕೇವಲ ನಮ್ಮ ತಮಿಳುನಾಡಿನವರು ಮಾತ್ರವಲ್ಲ, ಆಂಧ್ರದವರು ಕೂಡ ಹೇಳ್ತಿದ್ದಾರೆ, ಇದು ಕೇವಲ ಕನ್ನಡ ಸಿನಿಮಾ ಅಲ್ಲ, ಸೌತ್ ಇಂಡಿಯನ್ ಸಿನಿಮಾ ಅಂತ. ಉತ್ತರದವರು ಹೇಳ್ತಿದ್ದಾರೆ ಇದು ಇಂಡಿಯನ್ ಸಿನಿಮಾ ಅಂತ. ಇದೇ ಹೇಳುತ್ತೆ ಅತ್ಯುತ್ತಮ ಸಿನಿಮಾ ಬಂದ್ರೆ ಎಲ್ಲರೂ ಕೂಡ ಬಿಗಿದಪ್ಪಿಕೊಳ್ತಾರೆ ಅಂತ. ಅದೇನೇ ಇರಲಿ, ನಮ್ಮ ಕನ್ನಡದ ಸಿನಿಮಾ ತೂತುಕುಡಿಯ ಪ್ರತಿಷ್ಠಿತ ಕ್ಲಿಯೋಪಾತ್ರ ಚಿತ್ರಮಂದಿರದಲ್ಲಿ ಭರ್ಜರಿಯಾಗಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಆರಂಭದಲ್ಲಿ ಸಿಕ್ಕಿರೋದು 5 ಪ್ರದರ್ಶನ. ಪ್ರಸ್ತುತ ಪ್ರೇಕ್ಷಕರ ದಂಡನ್ನ ಕಂಡಂತಹ ಚಿತ್ರಮಂದಿರದ ಮಾಲೀಕರು ಒಂದು ಪ್ರದರ್ಶನವನ್ನ ಹೆಚ್ಚುವರಿಯಾಗಿ ಈ ಸಿನಿಮಾಗೆ ನೀಡಿದ್ದಾರೆ. ನಿನ್ನೆಯ ಎಲ್ಲಾ ಪ್ರದರ್ಶನಗಳು ಕೂಡ ಸೋಲ್ಡ್ ಔಟ್ ಆಗಿದೆ. ಇವತ್ತು ಯಾವ ರೀತಿ ಈ ಸಿನಿಮಾಗೆ ಪ್ರತಿಕ್ರಿಯೆ ಸಿಗುತ್ತೋ ಕಾದು ನೋಡಬೇಕು. ನಮಸ್ಕಾರ.